ಛಾಯಾಗ್ರಾಹಕರ ಮೇಲೆ ಹಲ್ಲೆ ಖಂಡಿಸಿ ಸರ್ಕಾರಕ್ಕೆ ಮನವಿ. ಬೆಳಗಾವಿ ಜಿಲ್ಲೆ ರಾಮದುರ್ಗ ಪಟ್ಟಣದ ಶ್ರೀ ವೆಂಕಟೇಶ್ವರ ದೇವಸ್ಥಾನದಿಂದ ತೇರ್ ಬಜಾರ್ ಕಾರ್ ಸ್ಟ್ಯಾಂಡ್ ಮತ್ತು ಹುತಾತ್ಮ ವೃತ್ತ ಬಸ್ ನಿಲ್ದಾಣ ರಸ್ತೆ ಮೂಲಕ ತಾಲೂಕು ದಂಡಾಧಿಕಾರಿಗಳ ಕಚೇರಿವರೆಗೆ ಬೈಕ್ ರ್ಯಾಲಿ ಮುಖಾಂತರ ತಹಶೀಲ್ದಾರ್ಗೆ ಮನವಿಯನ್ನ ನೀಡಿದರು. ದಿನಾಂಕ ಹದಿನೆಂಟು ಐದು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಬೆಂಗಳೂರಿನ ಶಿವಾಜಿನಗರದ ಶಮ್ಸ್ ಕಲ್ಯಾಣ ಮಂಟಪದಲ್ಲಿ ಮದುವೆ ನಿಮಿತ್ತ ಚಿತ್ರೀಕರಣದಲ್ಲಿ ತೊಡಗಿದ್ದ ಛಾಯಾಗ್ರಾಹಕನ ಮೇಲೆ ಹಲ್ಲೆ ಮಾಡಿದ್ದು ತೀರಾ ಖಂಡನೀಯ. ಸಂತೋಷದ ಕ್ಷಣಗಳನ್ನ ಮರಳಿ ಮರೆಯದಂತೆ ಚಿತ್ರರೂಪಕವಾಗಿ ನೀಡುವ ವೃತ್ತಿಯೇ ನಮ್ಮ ಛಾಯಾಗ್ರಾಹಕ ವೃತ್ತಿ. ಬಿಸಿಲು ಮಳೆ ಲೆಕ್ಕಿಸದೆ, ಊಟ ನಿದ್ರೆ ನೋಡದೆ ಯಾವ ಕ್ಷಣವೂ ತಪ್ಪದಂತೆ ಚಿತ್ರೀಕರಣ ಮಾಡುವ ನಮ್ಮ ವೃತ್ತಿ ಬಾಂಧವರಿಗೆ ಶಮ್ಸ್ ಕಲ್ಯಾಣ ಮಂಟಪದಲ್ಲಿ ನಡೆದಿರುವ ಘಟನೆ ತುಂಬಾ ನೋವು ಉಂಟು ಮಾಡಿದೆ. ಮನವಿಯನ್ನ ಕೂಲಂಕುಷವಾಗಿ ಪರಿಗಣಿಸಿ ತಪ್ಪಿತಸ್ಥರ ಮೇಲೆ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳುವಂತೆ ಹಾಗೂ ಛಾಯಾಗ್ರಾಹಕರ ಹಿತರಕ್ಷಣೆಗೆ ಕಾನೂನು ರೂಪಿಸಿ ನಮ್ಮೆಲ್ಲ ವೃತ್ತಿ ಬಾಂಧವರಿಗೆ ರಕ್ಷಣೆ ನೀಡಬೇಕೆಂದು ಮನವಿ ಮೂಲಕ ರಾಮದುರ್ಗ ತಾಲೂಕು ವೃತ್ತಿನಿರತ ಫೋಟೋಗ್ರಾಫರ್ ಮತ್ತು ವಿಡಿಯೋಗ್ರಾಫರ್ ಅಸೋಸಿಯೇಷನ್ ವಿನಂತಿಸಿಕೊಂಡರು. ಈ ಸಂದರ್ಭದಲ್ಲಿ ಸಿದ್ದು ಮೋಹಿತೆ ಮತ್ತು ವಿಜಯನಾಯಕ್ ಮಾತನಾಡಿದರು. ಗೌರವಾಧ್ಯಕ್ಷ ರಮೇಶ್ ರಾಯ್ಬಾಗ್, ಉಪಾಧ್ಯಕ್ಷ ಅಕ್ಷಯ್ ಯಾದವಾಡ್, ಕಾರ್ಯದರ್ಶಿ ಸೋಮೇಶ್ವರ್ ಕುಂದರ್ಗಿ, ಪದಾಧಿಕಾರಿಗಳು, ಸದಸ್ಯರು ಇನ್ನೂ ಹಲವರು ಉಪಸ್ಥಿತರಿದ್ದರು.
ಏನು ಹದಿನೆಂಟನೇ ತಾರೀಕು, ಇದೇ ತಿಂಗಳು ಹದಿನೆಂಟನೇ ತಾರೀಕು ಏನು ಬೆಳ ಬೆಂಗಳೂರಿನಂತ ಶಿವಾಜಿನಗರದಲ್ಲಿರುವಂಥ ಶಮ್ಸ್ ಕಲ್ಯಾಣ ಮಂಟಪದಲ್ಲಿ ಇವತ್ತು ಒಬ್ಬ ಛಾಯಾಗ್ರಾಹಕರ ಮೇಲೆ ಹಲ್ಲೆಯನ್ನು ಮಾಡ್ತಾರೆ. ಕ್ಷುಲ್ಲಕ ಕಾರಣಕ್ಕೆ ಇವತ್ತು ಆ ಒಂದು ಛಾಯಾಗ್ರಾಹಕರ ಮೇಲೆ ನಮ್ಮ ವಿಡಿಯೋ ಅಥವಾ ಫೋಟೋ ನೀವು ಮಾಡಿಲ್ಲ ಅಂತ ಅನ್ಕೊಂಡು ಇವತ್ತು ಮದ್ಯಪಾನ ಮಾಡ್ಕೊಂಡವರು ಒಂದು ಘಟನೆಯನ್ನ ನಡೆಸ್ತಾರೆ. ಇದೊಂದು ಘಟನೆ ತೀರಾ ಖಂಡನೀಯ. ಯಾಕಂತಂದ್ರೆ ಛಾಯಾಗ್ರಾಹಕ ಅನ್ನೋದು ವೃತ್ತಿ ಏನಿದೆ, ಜೀವನದ ಅವಿಸ್ಮರಣೀಯ ಕ್ಷಣಗಳನ್ನ ಏನಿದೆ ಇವತ್ತು ಜನರಿಗೆ ಮರಳಿ ಕೊಡುವುದು ಇವತ್ತು ಈ ವೃತ್ತಿಯ ಮೂಲ ಕೆಲಸವಾಗಿದೆ. ಇಂಥ ಒಂದು ಗೌರವಯುತವಾದಂಥ ವೃತ್ತಿಗೆ ಇವತ್ತು ಧಕ್ಕೆ ಬರುವಂತ ಕೆಲಸ ರಾಜ್ಯಾದ್ಯಂತ ಸಾವಿರಾರು ಛಾಯಾಗ್ರಾಹಕರು ಇದನ್ನ ಖಂಡಿಸ್ತಾ ಇದ್ದೀವಿ. ಯಾಕಂತಂದ್ರೆ ಈ ವೃತ್ತಿಗೆ ಗೌರವ ಕೊಡುವುದನ್ನ ಯಾವ ರೀತಿ ನಾವು ಆ ವಿನಯಪೂರ್ವಕವಾಗಿ ಕೆಲಸವನ್ನ ನಿರ್ವಹಿಸ್ತಾ ಇದ್ದೇವೆ, ಅದೇ ರೀತಿ ವಿನಯವನ್ನ ಅವರು ಕೊಡಬೇಕಾಗಿತ್ತು, ಇದರಲ್ಲಿ ತಪ್ಪಿದ್ದಾರೆ. ಹೀಗಾಗಿ ಕರ್ನಾಟಕ ಸರ್ಕಾರದ ಮುಖ್ಯಮಂತ್ರಿಗಳಲ್ಲಿ ನಾವು ವಿನಂತಿಯನ್ನ ಮಾಡ್ತಾ ಇದ್ದೇವೆ, ಇದಕ್ಕಾಗಿ ಒಂದು ಹೊಸ ಕಾನೂನನ್ನ ರೂಪಿಸಿಕೊಂಡು ಈ ಒಂದು ಎಲ್ಲ ಛಾಯಾಗ್ರಾಹಕರಿಗೆ ಇವತ್ತು ಯಾವುದೇ ಸರ್ಕಾರಿ ಕಾರ್ಯಕ್ರಮ ಇರ್ಬೋದು ಅಥವಾ ಸರ್ಕಾರಿಯೇತರ ಕಾರ್ಯಕ್ರಮ ಇರ್ಬೋದು, ಛಾಯಾಗ್ರಾಹಕರು ಮುಖ್ಯವಾದ ಕಾರ್ಯವನ್ನ ನಿರ್ವಹಿಸ್ತಾ ಇದ್ದಾರೆ. ಹೀಗಾಗಿ ಒಂದು ಛಾಯಾಗ್ರಾಹಕರಿಗೆ ಆ ರಕ್ಷಣೆಯನ್ನ ಒದಗಿಸುವ ಸಲುವಾಗಿ ಒಂದು ಕಾನೂನನ್ನ ರೂಪಿಸಿ ನಮಗೆ ರಕ್ಷಣೆಗೆ ನೀಡಬೇಕಂತ ಮುಖ್ಯಮಂತ್ರಿಗಳಿಗೆ ಇವತ್ತು ಬೈಕ್ ರ್ಯಾಲಿ ಮುಖಾಂತರ ತಹಶೀಲ್ದಾರರ ಮುಖಾಂತರ ಇವತ್ತು ಮನವಿಯನ್ನ ಮಾಡ್ತಾ ಇದ್ದಾರೆ.
ಇದು ಬೆಂಗಳೂರಿನಲ್ಲಿ ಒಂದು ಮದುವೆ ಕಲ್ಯಾಣ ಮಂಟಪ, ಇದು ಶಮ್ಸ್ ಕಲ್ಯಾಣ ಮಂಟಪದಲ್ಲಿ ಫೋಟೋಗ್ರಾಫರ್ ಮೇಲೆ ಹಲ್ಲೆ ನಡೆದಿದೆ. ಆ ಹಲ್ಲೆಯನ್ನು ಖಂಡಿಸಿ ನಾವು ಇವತ್ತು ಎಲ್ಲ ರಾಮದುರ್ಗ ತಾಲೂಕಿನ ಎಲ್ಲ ಛಾಯಾಗ್ರಾಹಕರು ಸೇರಿ ಇವತ್ತು ಬೈಕ್ ರ್ಯಾಲಿ ಮಾಡ್ಕೊಂಡು ಬಂದು ಇವತ್ತು ತಹಸೀಲ್ದಾರ್ ಮುಖಾಂತರ ಮುಖ್ಯಮಂತ್ರಿಗಳಿಗೆ ಮನವಿಯನ್ನು ಸಲ್ಲಿಸಿದ್ವಿ.
ಹಲ್ಲೆ ಆಗಕ್ಕೆ ಕಾರಣ ಏನು?
ಈ ಕಾರಣ ಅಂದರೆ ಎಷ್ಟೇ, ಅದು ರಾತ್ರಿ ಹನ್ನೆರಡು ವೇಳೆ, ಹನ್ನೆರಡು ಗಂಟೆ ವೇಳೆ, ಹನ್ನೆರಡು ಅಥವಾ ಒಂದು ಗಂಟೆ ವೇಳೆಯಲ್ಲಿ ವಿಡಿಯೋ ಮಾಡ್ತಿರ್ತಾರೆ. ವಿಡಿಯೋ ಮಾಡಬೇಕಾದ್ರೆ ಅವರು ಡ್ರಿಂಕ್ಸ್ ಮಾಡಿ ಬಂದು ನಮ್ಮದು ವಿಡಿಯೋ ಯಾಕೆ ತೆಗ್ದಿಲ್ಲ ಅಂತೇಳಿ ಕೇಳ್ತಾರೆ. ಅವರು ಕೇಳಿದ ತಕ್ಷಣ ಅವ್ರಿಗೆ ಏನೋ ಕಾರಣಾಂತರಗಳಿಂದ ತೆಗಿಯೋಕ್ಕಾಗಿಲ್ಲ, ಏನೋ ಆಗಿತ್ತು. ಅದನ್ನು ಪ ಬಾಯಿ ಮಾತಿನಿಂದ ಮಾತಾಡಿ ಬಗೆಹರಿಸ್ಬೋದಾಗಿತ್ತು. ಅವರು ಹಲ್ಲೆ ಮಾಡಿದ್ದಾರೆ. ಹಲ್ಲೆ ಮಾಡಿ ಅದು ಖಂಡನೀಯ ಅಂತ ಹೇಳ್ತೇವೆ ನೋಡಿ. ಛಾಯಾಗ್ರಾಹಕರಂದ್ರೆ ಛಾಯಾಗ್ರಾಹಕರು ಇಲ್ಲದೆ ಯಾವುದೇ ಕೆಲಸ ಆಗೋದಿಲ್ಲ. ಯಾಕಂದ್ರೆ ಛಾಯಾಗ್ರಾಹಕರೇ ಮೇನ್ ಇಂಪಾರ್ಟೆಂಟ್. ಯಾವುದೇ ಕಾರ್ಯಕ್ರಮ ಆಗಲಿ, ಯಾವುದೇ ಸಭೆ ಸಮಾರಂಭಗಳಾಗಲಿ, ಎಲ್ಲ ಕಾರ್ಯಕ್ರಮಗಳಲ್ಲಿ ಛಾಯಾಗ್ರಾಹಕರ ಪಾತ್ರ ಮುಖ್ಯವಾದದ್ದು. ಯಾಕಂದ್ರೆ ಅವ್ರು ಇರ್ಲಾರ್ದೆ ಬೇರೆ ಕೆಲಸ ಯಾವುದು ನಡೆಯಕ್ಕೆ ಚಾನ್ಸೇ ಇಲ್ಲ ಅನ್ನೋ. ಹಾಗಾಗಿ ಅವರಿಗೆ ರಕ್ಷಣೆ ನೀಡಬೇಕಂದ ಗೌರ್ ಸರ್ಕಾರಕ್ಕೆ ಮನವಿ ಮಾಡ್ಕೊಂಡು.